ಹಲೋ, ಎಲ್ರಿಗೂ ನಮಸ್ಕಾರ. ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಹೊಸ ಚಾಂಪಿಯನ್ಸ್ ಆಗಿದ್ದಾರೆ ಮುಂಬೈ ಇಂಡಿಯನ್ಸ್ ತಂಡ. ಇವತ್ತು ನಡೆದ ಫೈನಲ್ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವುಮೆನ್ಸ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ವಿರುದ್ಧ ಭರ್ಜರಿಯಾಗಿ ಗೆಲುವನ್ನು ಸಾಧಿಸುವ ಮುಖಾಂತರ ಎರಡನೇ ಬಾರಿ ಚಾಂಪಿಯನ್ ಆಗಿದ್ದಾರೆ. ಸೊ ಆಗಿರೋದು ಮೂರೇ ಸೀಸನ್, ಅದರಲ್ಲಿ ಎರಡು ಬಾರಿ ಮುಂಬೈ ಇಂಡಿಯನ್ಸ್ ಏನು ಚಾಂಪಿಯನ್ಸ್ ಆಗಿದ್ದಾರೆ. ಸೊ ಸಖತ್ ಥ್ರಿಲ್ಲರ್ ಮ್ಯಾಚ್ ಆಗಿತ್ತು ಅಂತಲೇ ಹೇಳ್ಬೋದು. ಕೊನೆ ತನಕ ಹೋಯಿತು ಪಂದ್ಯ. ಡೆಲ್ಲಿಗೂ ಕೂಡ ಚಾನ್ಸ್ ಇತ್ತು ವಿನ್ ಆಗೋದಕ್ಕೆ. ಕೊನೆ ತನಕ ಫೈಟ್ ಕೊಟ್ಟರು ಡೆಲ್ಲಿನೂ ಕೂಡ. ಸೊ ಸಖತ್ತಾಗಿರೋ ಫೈನಲ್ ನೋಡೋಕ್ಕೆ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನ ಸಣ್ಣ ಹೈಲೈಟ್ಸನ್ನು ನೋಡೋಣ ಬನ್ನಿ. ಮೊದಲು ಮುಂಬೈ ಇಂಡಿಯನ್ಸ್ ಇವತ್ತು ಬ್ಯಾಟಿಂಗ್ ಮಾಡ್ತಾರೆ. ಆರಂಭಿಕ ಆಘಾತ ಆಗುತ್ತೆ ಅಂತಲೇ ಹೇಳ್ಬೋದು. ಹೇಲಿ ಮ್ಯಾಥ್ಯೂಸ್ ಮತ್ತು ಯಾಸ್ತಿಕಾ ಭಾಟಿಯಾ ಬೇಗ ಔಟ್ ಆಗ್ತಾರೆ. 4 ಓವರ್ 3 ಬಾಲ್ನಲ್ಲೇ 14ಕ್ಕೆ 2 ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿತ್ತು ಮುಂಬೈ ಇಂಡಿಯನ್ಸ್ ತಂಡ. ಸೊ ಹೀಗೆ ಸ್ಟಾರ್ಟಿಂಗ್ನಲ್ಲೇ ಸಂಕಷ್ಟದಲ್ಲಿದ್ದ ತಂಡಕ್ಕೆ ನ್ಯಾಟ್ ಶಿವರ್ ಬ್ರಂಟ್ ಮತ್ತು ಹರ್ಮನ್ ಪ್ರೀತ್ ಕೌರ್ ಸಖತ್ ಪಾರ್ಟ್ನರ್ಶಿಪ್ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಇದು ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ಪಾರ್ಟ್ನರ್ಶಿಪ್ ಆಗಿತ್ತಿದು. ಯಾಕಂದರೆ 14ಕ್ಕೆ 2 ಹೋಗಿದ್ದಾಗ ಬಂದ ಪಾರ್ಟ್ನರ್ಶಿಪ್ ಇದು. ಬರೋಬ್ಬರಿ 89 ರನ್ಗಳ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಹರ್ಮನ್ ಪ್ರೀತ್ ಕೌರ್ ತಮ್ಮ 50ಯನ್ನು ಕಂಪ್ಲೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನ್ಯಾಟ್ ಶಿವರ್ ಬ್ರಂಟ್ ಸಖತ್ತಾಗಿ ಆಡ್ತಾಯಿದ್ರು. 30 ರನ್ ಗಳಿಸಿ ಔಟ್ ಆಗ್ತಾರೆ ಅವರು. ಸೊ ಇದರೊಂದಿಗೆ ಮತ್ತೊಮ್ಮೆ ಡೆಲ್ಲಿ ಕಮ್ ಬ್ಯಾಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಕೊಲ್ಯಾಪ್ಸ್ ಮಾಡ್ತಾರೆ. ಸೊ ಅಮೇಲಿಯಾ ಕೆರ್ ಹಾಗೆಯೇ ಸಜೀವನ್ ಸಜನ ಅವರು ಬೇಗ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 118ಕ್ಕೆ 6 ವಿಕೆಟ್ ಕಳೆದುಕೊಳ್ಳುತ್ತೆ. ಹರ್ಮನ್ ಪ್ರೀತ್ ಅವರು ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ 66 ರನ್ ಗಳಿಸಿ ಔಟ್ ಆಗ್ತಾರೆ ಹರ್ಮನ್ ಪ್ರೀತ್ ಕೌರ್ ಅವರು. ಇದರೊಂದಿಗೆ ಮುಂಬೈ 118ಕ್ಕೆ 6 ವಿಕೆಟ್ ಕಳೆದುಕೊಳ್ಳುತ್ತೆ. ಕೊನೆಯಲ್ಲಿ ಕೊಲ್ಯಾಪ್ಸನ್ನು ಕಾಣ್ತು ಅಂತಲೇ ಹೇಳ್ಬೋದು. ಸೊ ಕೊನೆಗೆ ರನ್ಸನ್ನು ಪುಷ್ ಮಾಡ್ತಾರೆ. ಸೊ ಮುಂಬೈ ಇಂಡಿಯನ್ಸ್ನ ಕೊನೆಯ ಬ್ಯಾಟರ್ಸ್ಗಳು ಅಂತಲೇ ಹೇಳ್ಬೋದು. ಸಂಸ್ಕೃತಿ ಗುಪ್ತಾ 8 ರನ್ ಹೊಡಿತಾರೆ. ಅಮನ್ ಜೋತ್ ಅವರು 14 ರನ್ ಹೊಡಿತಾರೆ. ಸೊ ಹೀಗೇನೆ ಕೊನೆಯಲ್ಲಿ ಮುಂಬೈ ಇಂಡಿಯನ್ಸ್ ತಂಡ 149 ರನ್ ಹೊಡಿತಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ಚಾಂಪಿಯನ್ಸ್ ಆಗೋದಕ್ಕೆ 150 ರನ್ಸ್ ಅನ್ನು ಹೊಡಿಬೇಕಾಗಿತ್ತು. ಸೊ ಇವರಿಗೂ ಕೂಡ ಕೊಲ್ಯಾಪ್ಸ್ ಆದರೂ ಸ್ಟಾರ್ಟಿಂಗ್ನಲ್ಲೇ ಅಂತಲೇ ಹೇಳ್ಬೋದು. ಸೊ ಬಿಗ್ ವಿಕೆಟ್ ಆದ ಮೆಗ್ ಲೆನಿಂಗ್ ಅವರನ್ನು ಬೋಲ್ಡ್ ಮಾಡೋ ಮುಖಾಂತರ ನ್ಯಾಟ್ ಶಿವರ್ ಬ್ರಂಟ್ ಅವರು ಪಡ್ಕೊಳ್ತಾರೆ. ಶಫಾಲಿ ವರ್ಮ ಕೂಡ ಇಸ್ಮಾಯಿಲ್ ಅವ್ರಿಗೆ LBW ಆಗ್ತಾರೆ. ಜೊನಸನ್ ಕೂಡ ಬೇಗ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಅನಾಬಲ್ ಸುದರ್ಲ್ಯಾಂಡ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. 44ಕ್ಕೆ 4 ವಿಕೆಟನ್ನು ಕಳೆದುಕೊಳ್ಳುತ್ತೆ. ಸೊ ಜೆಮಿಮಾ ರೋಡ್ರಿಗ್ಸ್ ಒಂದು ಕಡೆ ಸಖತ್ತಾಗಿ ಆಡ್ತಾಯಿದ್ರು. 30 ರನ್ ಹೊಡೆದು ಸಖತ್ತಾಗಿ ಕಾಣ್ತಾಯಿದ್ರು. ಅಮೇಲಿಯಾ ಕೇರ್ ಅವರು ಅವ್ರನ್ನ ಔಟ್ ಮಾಡ್ತಾರೆ. ಹಾಗೆಯೇ ಸಾರಾ ಬ್ರೈಸ್ ಕೂಡ ಬೇಗ ಔಟ್ ಆಗ್ತಾರೆ. 83ಕ್ಕೆ 6 ವಿಕೆಟನ್ನು ಕಳೆದುಕೊಂಡು ಆಲ್ಮೋಸ್ಟ್ ರನ್ ಚೇಸ್ನಲ್ಲಿ ಹಿಂದುಳಿದಿದ್ರು ಅಂತಲೇ ಹೇಳ್ಬೋದು. ಸೊ ಇನ್ನೇನು ಚೇಸ್ ಆಗಲ್ಲ ಅನ್ನೋಷ್ಟರಲ್ಲಿ ಡೆಲ್ಲಿಗೆ ಹೋಪ್ ಕೊಟ್ಟಿದ್ದು ಅಂದರೆ ಮಾರಿಜನ್ ಕಪ್ ಅವರು. ಸಖತ್ತಾಗಿರೋ ಇನ್ನಿಂಗ್ಸನ್ನು ಬಿಲ್ಡ್ ಮಾಡ್ತಾರೆ ನಿಕ್ಕಿ ಪ್ರಸಾದ್ ಅವರ ಜೊತೆಯಲ್ಲಿ. ಸೊ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಮತ್ತೊಮ್ಮೆ ಡೆಲ್ಲಿನ ಗೇಮ್ಗೆ ಕರ್ಕೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮಾರಿಜನ್ ಕಪ್ ಅವರು ಕೊನೆ ತನಕ ಇದ್ದರೆ ಖಂಡಿತವಾಗ್ಲೂ ಡೆಲ್ಲಿನೇ ಚಾಂಪಿಯನ್ ಆಗ್ತಿದ್ರು ಅಂತಲೇ ಹೇಳ್ಬೋದು. 26 ಬಾಲ್ನಲ್ಲಿ 40 ರನ್ ಹೊಡಿತಾರೆ. ಸೊ ಮತ್ತೊಮ್ಮೆ ನೆಟ್ ಸಿವರ್ ಬ್ರಂಟ್ ಅವರು ಒಂದೇ ಓವರ್ನಲ್ಲಿ ಗೇಮ್ ಚೇಂಜ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಕಪ್ ಅವರು ಹಾಗೆಯೇ ಶಿಖಾ ಪಾಂಡೆ ಅವರು ಬ್ಯಾಕ್ ಟು ಬ್ಯಾಕ್ ವಿಕೆಟನ್ನು ಪಡೆದು ಮತ್ತೊಮ್ಮೆ ಮುಂಬೈಯನ್ನು ಗೇಮ್ಗೆ ಕರ್ಕೊಂಡು ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಕೊನೆಯಲ್ಲಿ ನಿಕ್ಕಿ ಪ್ರಸಾದ್ ಅವರ ಫೈಟನ್ನು ಮೆಚ್ಚಲೇಬೇಕು ಅಂತಲೇ ಹೇಳ್ಬೋದು. ಸೊ ಯಾರು ಬ್ಯಾಟರ್ಸ್ಗಳು ಇಲ್ದಿದ್ದಾಗ ಸಖತ್ತಾಗಿರೋ ಫೈಟನ್ನು ಕೊಡ್ತಾರೆ. ಸೊ ಒಂದು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ 25 ರನ್ ಹೊಡೆದಿದ್ರು. ಸೊ ಮತ್ತೊಂದು ಬ್ಯಾಟರ್ ಇನ್ನೊಂದು ಕಡೆ ಇದ್ದರೆ ಖಂಡಿತವಾಗ್ಲೂ ಡೆಲ್ಲಿ ಮ್ಯಾಚ್ ಫಿನಿಶ್ ಮಾಡ್ತಾ ಇತ್ತು. ಸೊ ನಿಕ್ಕಿ ಪ್ರಸಾದ್ ಅವರಿಂದ ಒಳ್ಳೆ ಫೈಟ್ ಬಂತು ಅಂತಲೇ ಹೇಳ್ಬೋದು. ಸೊ 8 ರನ್ಗಳ ಜಯವನ್ನು ಸಾಧಿಸ್ತಾರೆ ಮುಂಬೈ ಅವರು, ಮುಂಬೈ ಇಂಡಿಯನ್ಸ್ ವುಮೆನ್ಸ್ ತಂಡ. ಸೊ ಆಗಿರೋ 3 ಸೀಸನ್ನಲ್ಲಿ 2 ಸೀಸನನ್ನು ಮುಂಬೈಯೇ ವಿನ್ ಆದಂತಾಯಿತು ಇದರೊಂದಿಗೆ. ಸೊ ಹೊಸ ಚಾಂಪಿಯನ್ಸ್ ಆಗಿ ಮುಂಬೈ ಇಂಡಿಯನ್ಸ್ ವುಮೆನ್ಸ್ ತಂಡ ಈಗ WPL season 3ನ ಚಾಂಪಿಯನ್ ಆಗಿದ್ದಾರೆ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.